ಹಾಯ್ ಎಲ್ಲರಿಗೂ, welcome back to my cooking channel. ನಾನಿವತ್ತು ಒಂದು ಬೆಂಡೆಕಾಯಿ ಪಲ್ಯ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್. ಇದು ನಮ್ಮ ಮನೆಯಲ್ಲೇ ಬೆಳೆದಿರುವಂತಹ ಬೆಂಡೆಕಾಯಿ, ಊರಿನ ಬೆಂಡೆಕಾಯಿ ಇದ್ರಿಂದ ತುಂಬ ಟೇಸ್ಟ್ ಇರ್ತದೆ. ಸೊ ಇವತ್ತಿನ ರೆಸಿಪಿ ನಾವು ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಇಷ್ಟು ನಾವು ಬೆಂಡೆ ಗಿಡಗಳನ್ನು ಹಾಕಿದ್ದೇವೆ. ಒಂದು 12ರಿಂದ 15ರಷ್ಟು ನಾವು ಈ ರೀತಿ ಚಿಕ್ಕ ಚಿಕ್ಕ ಗೋಣಿಯಲ್ಲಿ ಈ ರೀತಿ ನೆಟ್ಟು ಬೆಳೆಸಿದ್ದೇವೆ. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ನಿಮಗೆ ಇಷ್ಟವಾದರೆ ಕೊನೆಯಲ್ಲಿ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಸೊ ನೋಡಿ, ನಾನು ಒಂದು 15ರಿಂದ 20ರಷ್ಟು ಬೆಂಡೆಕಾಯನ್ನು ಈ ರೀತಿ ಕಟ್ ಮಾಡಿ ತೊಗೊಂಡಿದ್ದೇನೆ. ಹಾಗೆಯೇ ಒಂದು ಬಾಣಲೆಗೆ ಎಣ್ಣೆ ಹಾಕಿ ಅದಕ್ಕೆ ಒಗ್ಗರಣೆಯಾಗಿ ಸಾಸಿವೆ, ಸ್ವಲ್ಪ ಜೀರಿಗೆ ಮತ್ತು 2 ಎಸಳು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕರಿ ಲೀವ್ಸ್ ಕೂಡ ಹಾಕಿದ್ದೇನೆ. ಹಾಗೆ 2 ಟೊಮ್ಯಾಟೊ, ಒಂದು ಈರುಳ್ಳಿ, 5 ಹಸಿಮೆಣಸಿನಕಾಯಿ. ಈಗ ನಾನು ಬೆಳ್ಳುಳ್ಳಿ ಹಾಕ್ತಾ ಇದ್ದೇನೆ, ಒಂದು 4 ಎಸಳು ಹಾಕಿದ್ದೇನೆ. ಸೊ ಹಾಗೆಯೇ ಟೊಮ್ಯಾಟೊ, ಈರುಳ್ಳಿ, ಹಸಿಮೆಣಸಿನಕಾಯಿ ಎಲ್ಲ ಹಾಕಿ ನಾವು ಎಣ್ಣೆಯಲ್ಲೇ ಸ್ವಲ್ಪ ಅದು ಮೆತ್ತನೆ ಆಗುವವರೆಗೆ ನಾವು ಅದರಲ್ಲೇ ಫ್ರೈ ಮಾಡ್ತಾ ಇರೋಣ. ಸೊ ನಾನಿಲ್ಲಿ ಊರಿನ ಬೆಂಡೆಕಾಯಿ ಉಪಯೋಗಿಸೋದ್ರಿಂದ ಅದೊಂದು ಬೇರೆಯೇ ರುಚಿ ಕೊಡ್ತದೆ, ಅಂದರೆ ತುಂಬ ಒಳ್ಳೆಯದು ಊರಿನ ಬೆಂಡೆಕಾಯಿ ಅಂದರೆ. ಸೊ ನಮ್ಮ ಮನೆಯಲ್ಲೇ ನಾವು ತುಂಬ ಕೆಲವೊಂದು ತರಕಾರಿ ಎಲ್ಲ ಮಾಡೋದ್ರಿಂದ ನಾನು ಅದರಿಂದನೇ ನಿಮ್ಮ ಜೊತೆ ರೆಸಿಪಿ ಎಲ್ಲ ಶೇರ್ ಮಾಡ್ತೇನೆ ಫ್ರೆಂಡ್ಸ್. ಸೊ ನೋಡಿ, ಟೊಮ್ಯಾಟೊ ಸ್ವಲ್ಪ ಮೆತ್ತಗೆ ಆಗುವವರೆಗೆ ನಾವು ಈ ರೀತಿಯೇ ಎಣ್ಣೆಯಲ್ಲಿ ಫ್ರೈ ಮಾಡ್ತಿರುವ. ನೋಡಿ, ಆಲ್ಮೋಸ್ಟ್ ಈಗ ಸ್ವಲ್ಪ ಮೆತ್ತನೆ ಆಗಿದೆ. ಸೊ ಸೀಕ್ರೆಟ್ ಟಿಪ್ಸ್ ಅಂದರೆ ಇದಕ್ಕೆ ಫಾಲೋ ಮಾಡೋದು ಯಾವುದಂದರೆ ಅಂತ ಹೇಳಿದರೆ ನಾನು ನಿಮಗೆ ಹೇಳ್ತೇನೆ ಈಗ. ಸೊ ನೋಡಿ, ಈಗ ಟೊಮ್ಯಾಟೊ ಬೆಂದಿದೆಲ್ಲ, ಅದಕ್ಕೇ ನಾವೀಗ ನೀರು ಹಾಕಬೇಕು. ಈ ರೀತಿ ನಾವು ಒಂದು ಟ್ರೈ ಮಾಡೋದ್ರಿಂದ ನಮಗೆ ಬೆಂಡೆಕಾಯಿ ಪಲ್ಯ, ಬೆಂಡೆಕಾಯಿ ಯಾವುದೇ ರೆಸಿಪಿ ಕೂಡ ಆದರೂ ಸಹ ಲೋಳೆ ಲೋಳೆ ಥರ ಆಗೋದಿಲ್ಲ. ಅಂದರೆ ಊರಿನ ಬೆಂಡೆಕಾಯಿ ತುಂಬ ಜಾಸ್ತಿ ಲೋಳೆ ಅಂತ ಹೇಳ್ತಾರೆ. ಈಗ ಚೆನ್ನಾಗಿ ಕುದಿ ಬರುವಾಗ ಇದಕ್ಕೆ ಒಂದು ಸ್ಪೂನಷ್ಟು ನಾನಿಲ್ಲಿ ಉಪ್ಪು ಹಾಕ್ತಾ ಇದ್ದೇನೆ. ಸೊ ಚೆನ್ನಾಗಿ ಕುದಿ ಬರುವಾಗ ನಾನೀಗ ಹಚ್ಚಿಟ್ಕೊಂಡಂತಹ ಬೆಂಡೆಕಾಯನ್ನು ಆ್ಯಡ್ ಮಾಡ್ತೇನೆ. ಸೊ ಸೀಕ್ರೆಟ್ ಟಿಪ್ಸ್ ಅಂದರೆ ಇದೆ. ಮೊದಲು ನಾವು ಟೊಮ್ಯಾಟೊವನ್ನೆಲ್ಲ ಮೆತ್ತಗಾಗುವವರೆಗೆ ಫ್ರೈ ಮಾಡಿ ಅದಕ್ಕೆ ಎಣ್ಣೆ ಹಾಕಿ ನೀರು ಹಾಕಿ ಚೆನ್ನಾಗಿ ಕುದಿ ಬರುವಾಗ ನಾವು ಬೆಂಡೆಕಾಯನ್ನು ಹಾಕಬೇಕು. ಸೊ ಈ ರೀತಿ ಮಾಡೋದ್ರಿಂದ ಬೆಂಡೆಕಾಯಿ ಸ್ವಲ್ಪ ಕೂಡ ಲೋಳೆ ಲೋಳೆ ಥರ ಆಗೋದಿಲ್ಲ. ಸೊ ತಿನ್ನಲಿಕ್ಕೆ ಕೂಡ ತುಂಬ ಇಷ್ಟ ಆಗ್ತದೆ. ಮತ್ತು ಲೋಳೆ ಥರ ಆದರೆ ಅಷ್ಟು ಇಷ್ಟ ಆಗಲ್ಲ, ಇದೆಂತ ಅಂತ ಹೇಳ್ತಾರೆ. ಸೊ ಈ ರೀತಿ ಮಾಡಿ ನಿಮಗೆ ಖಂಡಿತ ಇಷ್ಟ ಆಗ್ತದೆ. ಸೊ ಹಾಗೆಯೇ ಇಲ್ಲಿ ನಾನಿಲ್ಲಿ ಸ್ವಲ್ಪ ತೆಂಗಿನ ತುರಿ ಯೂಸ್ ಮಾಡ್ತೇನೆ. ಈ ರೀತಿ ಪಲ್ಯ ಆದಮೇಲೆ ತೆಂಗಿನ ತುರಿ ಹಾಕಲಿಲ್ಲಾದರೆ ಅದಕ್ಕೆ ರುಚಿಯೇ ಇರೋದಿಲ್ಲ. ಸೊ ಈ ರೀತಿ ಈ ತೆಂಗಿನ ತುರಿ ಕೂಡ ಸ್ವಲ್ಪ ಹಾಕಿದ್ದೇನೆ. ಸೊ ಗ್ಯಾಸ್ ಫ್ಲೇಮ್ ಲೋವಲ್ಲಿಟ್ಟು ನಾವು ಬೇಕಾದರೆ ಡ್ರೈ ಪಲ್ಯ ಥರ ಕೂಡ ಮಾಡಬಹುದು.
ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ನಿಮಗೆ ಇಷ್ಟವಾದರೆ ನಾನು ಮೊದಲೇ ಹೇಳಿದಾಗೆ ಇದುವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಸಪೋರ್ಟ್ ನನಗೆ ತುಂಬ ಅಗತ್ಯವಿದೆ. ಹಾಗೆಯೇ ಇವತ್ತಿನ ರೆಸಿಪಿ ನಮ್ಮದು ಬೆಂಡೆಕಾಯಿ ಪಲ್ಯ, ಮನೆಯಲ್ಲೇ ಬೆಳೆದಿರುವಂಥ, ನಮ್ಮದು ಮನೆಯಲ್ಲೇ ನಾವು ತುಂಬ ತರಕಾರಿ ಬೆಳಿತೇವಲ್ಲ, ಸೊ ನಮ್ಮ ಮನೆಯಲ್ಲೇ ಬೆಳೆದಿರುವಂತಹ ಒಂದು ಬೆಂಡೆಕಾಯಿ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಖಂಡಿತ ನಿಮಗೆ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.